Krishna, ಸಹಜವಾಗಿ ಬೇರೆ ಬೇರೆ ಗ್ರೌಂಡಲ್ಲಿ ಆಡಿದ್ದೀರಿ. ಸೊ ಇವತ್ತು ತ್ರಿವೇಂದ್ರಮಲ್ಲಿ ಮ್ಯಾಚ್ ಇದೆ ಬೆಂಗಾಲ್ ಟೈಗರ್ಸ್ ಜೊತೆಗೆ. ಸೊ ಹೇಗೆಲ್ಲ ಸ್ಟ್ರಾಟಜಿ ಮಾಡ್ತಿದ್ದಾರೆ, ಹೇಗೆ ಪ್ರಿಪೇರ್ ಆಗಿದ್ದೀರಾ ಅನ್ನೋದು?
ಅಂದರೆ ಮುಂಚೆ ನಾವು ಹೈದರಾಬಾದಲ್ಲಿ ಆಡಿದ್ವಿ, ಪ್ಲಸ್ ಶಾರ್ಜಾಲ್ಲಿ ಆಡಿದ್ವಿ. ಸೊ ಈ ವಿಕೆಟ್ ಸ್ವಲ್ಪ ಸ್ಲೋ ವಿಕೆಟು ತ್ರಿವಾಂಡ್ರಮಲ್ಲಿ. ಬಟ್ ಲಾಸ್ಟ್ ಮ್ಯಾಚ್ ಆಡಿದಾಗಲೂ ಡೇ ಮ್ಯಾಚ್ ಆಡಿದ್ವಿ. ಸಿಕ್ಕಾಪಟ್ಟೆ ಅಂದರೆ ತುಂಬ ತುಂಬ ಬಿಸಿಲು ಇತ್ತು, ಹ್ಯೂಮಿಡಿಟಿ ಇತ್ತು. ಎಲ್ಲರಿಗೂ ಕೆಲವ್ರಿಗಂತೂ ಸನ್ ಸ್ಟ್ರೋಕ್ ಆಗಿತ್ತು. ಸೊ ಆ ಮಟ್ಟಕ್ಕೆ ಅಂದರೆ ಗ್ರೌಂಡ್ಗೆ ಹೋಗೋಕ್ಕಾಗ್ತಿಲ್ಲ. ಪುಣ್ಯಕ್ಕೆ ಇವತ್ತು ನೈಟ್ ಮ್ಯಾಚ್ ಇರೋದು, ಸೊ ಹ್ಯೂಮಿಡಿಟಿ ಇರುತ್ತೆ, ಸೊ ಬಿಸಿಲಿರಲ್ಲ.
ಎಸ್, ಆ್ಯಸ್ ಯೂಶುವಲ್ ನೀವು ಮೈದಾನದಲ್ಲಿದ್ದರೆ ಅದರ ಒಂದು ಕದರೇ ಬೇರೆ. ಸೊ ಈಗಾಗಲೇ ನಿಮ್ಮದೇ ಆಗಿರ್ತಕ್ಕಂಥ ಫ್ಯಾನ್ಸ್ ಆಗಿರ್ಬೋದು ಮತ್ತು ಕರ್ನಾಟಕ ಬುಲ್ಡೋಜರ್ಸ್ ತಂಡದ ಫ್ಯಾನ್ಸ್ ಆಗಿರ್ಬೋದು, ತುಂಬ ಅಂದ್ರೆ ಬೇರೆ ಥರದ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಕಾಯ್ತಾ ಇದ್ದಾರೆ. ಸೊ ಇವತ್ತಿನ ಮ್ಯಾಚು ಮತ್ತೆ ಇವತ್ತಿನ ನಿಮ್ಮ ಆಟದ ವೈಖರಿ ಹೆಂಗಿರ್ಬೋದು ಅನ್ನೋಂಥ ಕುತೂಹಲ.
ಗೊತ್ತಿಲ್ಲ. ಅಲ್ಲಿ ಹೋಗಿ ಆಡೋ ತನಕನೂ ನಾವು ಏನಾಗುತ್ತೆ, ಏನು ಮಾಡ್ತೀವಿ ಅನ್ನೋದು ಐಡಿಯಾ ಇರಲ್ಲ. ಸೊ ಅವತ್ತಿನ ದಿನ ಸೊ ನೋಡೋಣ, ನಮ್ಮ ರೆಗ್ಯುಲರ್ ನಮ್ಮ ಮೈಂಡ್ಸೆಟ್ ಏನಿರುತ್ತೆ ಅದೇ ಮೈಂಡ್ಸೆಟಲ್ಲಿ ಹೋಗಿ ಆಡ್ತೀವಿ. ಅದು ಹೇಗೆ ರಿಸಲ್ಟ್ ಕೊಡುತ್ತೆ, ಲಕ್ ಹೆಂಗೆ ಫೇವರ್ ಮಾಡುತ್ತೆ ನೋಡಬೇಕು.
ಈಗಾಗಲೇ ಆಡಿರ್ತಕ್ಕಂಥ ಸುಮಾರು ಪಂದ್ಯದಲ್ಲಿ ನಿಮ್ಮ ಆಟದ ವೈಖರಿನೇ ಬೇರೆ ಆಗಿರುತ್ತೆ. ಸೊ ಇನ್ನು ಆ್ಯಸ್ ಯೂಶುವಲ್ ಸ್ಕೋರ್ ಮಾಡೋದ್ರಲ್ಲೂ ಕೂಡ ಕೃಷ್ಣ ಯಾವತ್ತೂ ಹಿಂದೆ ಬಿದ್ದಿಲ್ಲ. ಸೊ ರನ್ ರೇಟ್ ಕಲೆ ಹಾಕುವಂಥದ್ದು ನಿಟ್ಟಿನಲ್ಲಿ. ಸೊ ಇವತ್ತು ಒಂದು ಅಂದಾಜು ಒಂದು 50 ಕ್ರಾಸ್ ಮಾಡ್ಬೋದಾ ಮಿನಿಮಮ್ ಹಿಂಗೆ?
ಪ್ರಯತ್ನ ಅದೇ ಇರುತ್ತೆ, ನೋಡೋಣ. ಸೊ ಪ್ರತಿ ಮ್ಯಾಚಲ್ಲೂ ಹೋಗಿ ರನ್ ಸ್ಕೋರ್ ಮಾಡಬೇಕು ಅಂತಲೇ ಹೋಗ್ತೀವಿ. ಸೊ ಪ್ರಯತ್ನ ಅದೇ ಇರುತ್ತೆ. ಪ್ರತಿ ಸಲ 50 ಹೊಡೆದು ಬ್ಯಾಟ್ ತೋರಿಸೋದಿದೆಯಲ್ಲ, ಅದೊಂದು ಒಂಥರ ಹೈ ಅದು. ಸೊ ಒಂದು ಸಲ ನೀವು ಅದನ್ನು 50 ಹೊಡೆದಾಗ ಮತ್ತೆ ನೆಕ್ಸ್ಟ್ ಮ್ಯಾಚ್ ಹೊಡಿಬೇಕು ಅಂತ ಆಸೆ ಆಗುತ್ತೆ. ಸೊ ಈ ಮ್ಯಾಚು ಅದೇ ಒಂದು ಇದರಲ್ಲೇ ಇದ್ದೀನಿ, ನೋಡೋಣ, ಇನ್ನೂ ಗೊತ್ತಿಲ್ಲ. ಸೊ
ಎಸ್, ಈಗ ಕರ್ನಾಟಕ ಬುಲ್ಡೋಜರ್ಸ್ ತಂಡದ ಸ್ಟ್ರೆಂತ್ ಏನು, ಪಾಸಿಟಿವ್ ಏನು ಈ ಪಂದ್ಯದ ಗೆಲುವಿಗೆ, ಮತ್ತು ಇನ್ನೇನು ಫೈನಲ್ ಹಂತಕ್ಕಿದ್ದೀರಿ ಸೊ ಸದ್ಯಕ್ಕೆ ಅನ್ನುವಂಥದ್ದು?
ಅಂದರೆ ತುಂಬ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಸು, ಅಂದರೆ ಆಲ್ರೌಂಡರ್ಸ್ಗಳು ಜಾಸ್ತಿ ಇದ್ದಾರೆ. ಸೊ ನಿಮಗೆ ಒಂದು ಎಂಟು ಜನ 9 ಜನ ನಿಮಗೆ ಬ್ಯಾಟಿಂಗ್ ತುಂಬ ನೀಟಾಗಿ ಆಡೋರೆ ಒಂದು ಅಷ್ಟು ಜನ ಇದ್ದಾರೆ, 9 ಜನ ಇದ್ದಾರೆ. ಆ್ಯಂಡ್ 8-9 ಜನ ಬೌಲಿಂಗು ಮಾಡೋರು ಇದ್ದಾರೆ. ಸೊ ಹಂಗಾಗಿ ಆಪ್ಷನ್ಸ್ ಜಾಸ್ತಿ ಇದೆ. ಸೊ ಅದನ್ನು ಹೇಗೆ ಯೂಟಿಲೈಸ್ ಮಾಡ್ಕೋತೀವಿ ಅದ್ರ ಮೇಲೆ.
ಸ್ಪೆಷಲಿ ಸುದೀಪ್ ಸರ್ ತಂಡಕ್ಕೆ ಅಂದರೆ ಕೊಟ್ಟಿರ್ತಕ್ಕಂಥ ಟಿಪ್ಸ್ ಏನು, ಏನು ಈಗ ಈ ಹಂತಕ್ಕೆ ಅನ್ನುವಂಥದ್ದು, ಏನು ಮಾತಾಡಿದಿರಿ ತಂಡದ ಜೊತೆ?
ಅಲ್ಲ, ಎಲ್ಲ ಅವರು ಯಾವಾಗಲೂ ಹೇಳೋದಂದೆ, ನಿಮ್ಮ ಸ್ಟ್ರೆಂತ್ಗೆ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ರದ್ದು ಕೆಪಾಸಿಟಿ ಏನಿದೆ, ನಿಮ್ಮ ಕೆಪಾಸಿಟಿ ಆಡಿದ್ರೆ ಸಾಕು, ನಮ್ಮ ಟೀಮ್ನ ಯಾರು ಮುಟ್ಟೋಕ್ಕಾಗಲ್ಲ ಆ ಥರದನ್ನ ಹೇಳ್ತಾ ಇರ್ತಾರೆ. ಆಗ ಆ ಆಟನೇ ಎಲ್ಲರೂ ಅಂದರೆ ಪ್ರತಿ ಸಲಿನೂ ಅದು ಎಕ್ಸಿಕ್ಯೂಟ್ ಮಾಡೋದು ಕಷ್ಟ ಆಗುತ್ತೆ. ಅದೇ ಪ್ರಯತ್ನದಲ್ಲಿದ್ದೀವಿ. ಅಂದರೆ ಅವ್ರವ್ರ ಸ್ಟ್ರೆಂತ್ಗೆ ಕಂಪ್ಲೀಟ್ 100% ಕೊಟ್ಟು ಪರ್ಫಾರ್ಮ್ ಮಾಡಿದ್ರೆ I think ಯಾರೂ ನಮ್ಮ ಟೀಮ್ನ ಬೀಟ್ ಮಾಡೋಕ್ಕಾಗಲ್ಲ.
ಎಸ್, ಈಗಿರುವಂತಹ ಲೆಕ್ಕಾಚಾರದಲ್ಲಿ ಒಂದಿಷ್ಟು ಜನದ ಲೆಕ್ಕಾಚಾರದಲ್ಲಿ CCL cup ಕರ್ನಾಟಕ ಬುಲ್ಡೋಜರ್ಸ್ ಅನ್ನುವಂತಹ ಮಾತು, ನೀವೇನು ಹೇಳ್ತೀರಾ, ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ ಅನ್ನುವಂಥದ್ದು?
ಅಲ್ಲ, ಮಾತಾಡಿದ ತಕ್ಷಣ ಕಪ್ ಕೊಡಲ್ಲ, ಆಡಬೇಕು. ಸೊ ಆಡೋ ಪ್ರಯತ್ನ ಇವತ್ತು ಒಂದು ಎಲಿಮಿನೇಟರ್ ಇದೆ, ಕ್ವಾಲಿಫೈಯರ್ ಇದೆ ಇವತ್ತು. ಸೊ ಇವತ್ತು ಯಾರು ಗೆಲ್ತಾರೆ ಅವ್ರು ಡೈರೆಕ್ಟ್ ಫೈನಲ್ಸ್ಗೆ ಹೋಗ್ತಾರೆ, ಯಾರು ಸೋಲ್ತಾರೆ ಅವ್ರು ಮತ್ತೆ ನಾಳೆ ಇವತ್ತು ಗೆದ್ದಿರೋರ ಮೇಲೆ ಆಡ್ತಾರೆ.
ಒಂದು ಕಂಫರ್ಟಬಲ್ ಪೊಸಿಷನಲ್ಲಿದ್ದೀವಿ. ಗೆಲ್ಲೋ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ. ಸೊ 100% ಕೊಡ್ತೀವಿ, ನೋಡೋಣ ಒಂದು ದಿನ ಹೆಂಗಿರುತ್ತೆ ಅಂತ.
ಓಕೆ, ಇಡೀ ಜರ್ನಿ ಬಗ್ಗೆ, CCL journey ಬಗ್ಗೆ ಫೈನಲಿ ಮತ್ತೇನು ಹೇಳ್ತೀರಾ?
ಬ್ಯೂಟಿಫುಲ್ ಟೂರ್ನಮೆಂಟು, ನನಗೆ ತುಂಬ ತುಂಬ ಎಂಜಾಯ್ ಮಾಡಿದ್ದೀವಿ ಈ ವರ್ಷ. ಒಳ್ಳೊಳ್ಳೆ ಗ್ರೌಂಡ್ಗಳಲ್ಲಿ ಆಡಿದ್ವಿ. ನಾನು ಹೈದರಾಬಾದಲ್ಲಿ ಆಡಿರಲಿಲ್ಲ, ಸೊ ಅಲ್ಲೊಂದೆರಡು ಮ್ಯಾಚ್ ಆಡಿದ್ವಿ. ಬ್ಯೂಟಿಫುಲ್ ಟೂರ್ನಮೆಂಟ್, ನಂಗೆ ತುಂಬ ಖುಷಿ ಆಯಿತು.
Thank you, all the best Krishna.
Thank you ಇಷ್ಟು ದೂರ ಬಂದು ನಮ್ಮನ್ನ ಮಾತಾಡ್ಸೋದಕ್ಕೆ.
Yes, ಇದಿಷ್ಟು Darling Krishna ಅವರ ಮಾತಾಗಿರ್ತಕ್ಕಂಥದ್ದು. ಸಹಜವಾಗಿ ಒಂದು ಗೆಲುವಿನ ನಿರೀಕ್ಷೆಯಲ್ಲಿದ್ದೀವಿ. ಸೊ ಪಂದ್ಯ ಹೇಗಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು ಅನ್ನೋಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Trivandrum.